ಇದೀಗ ದೇಹಾಂಗ ದಾನ ಈ ಕುರಿತು ಮಾತನಾಡುತ್ತಾರೆ ದಾಂಡೇಲಿಯ ದೀಪಾಲಿ ದೀಪಕ್ ಸಾವಂತ್.
ನಾವು ದೇಹಾಂಗದಾನ ಜಾಗೃತಿ ಮೂಡಿಸುವ ಈ ಒಂದು ಸೇವಾರ್ಥ ಕಾರ್ಯಕ್ರಮದಲ್ಲಿ ಕರೋನಾ ಕಾಲಾವಧಿಯಲ್ಲಿ ಹುಟ್ಟಿಕೊಂಡಂತಹ ಹಲವಾರು ಸಾಹಿತ್ಯ ಬಳಗಗಳ ಜೊತೆಗೆ ನಮ್ಮ ದೇಹಾಂಗದಾನ ಜಾಗೃತಿ ಸಮಿತಿಯೂ ಒಂದಾಗಿತ್ತು. ಇದರಲ್ಲಿ ನಾವು ಯಾವ ವಿಷಯವನ್ನ ಜನರಿಗೆ ತಲುಪಿಸಬೇಕಿತ್ತೋ ಅದನ್ನ ನಾವು ಸಾಹಿತ್ಯದ ಮೂಲಕ, ಬರಹಗಳ ಮೂಲಕ, ಲೇಖನಗಳ ಮೂಲಕ, ಕವನ ರಚನೆ ಮಾಡಿ ಅದನ್ನ ವಾಚಿಸುವ ಮೂಲಕ ಜನರಲ್ಲಿ ಜಾಗೃತಿಯನ್ನ ಮೂಡಿಸ್ತಾ ಬಂದ್ವಿ. ಹೀಗೆ ಈ ಅಂಗಾಂಗ ದಾನ, ದೇಹದಾನ ಅತಿ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಈಗ ಪಡೆದುಕೊಳ್ತಾ ಇದೆ. ಈ ಭೂಮಿಯ ಮೇಲೆ ವಾಸಿಸುವ ಪ್ರಾಣಿ ಸಂಕುಲದಲ್ಲಿ ಮನುಷ್ಯನು ಜೀವ ವಿಕಾಸ ಪಥದಲ್ಲಿ ಸಾಗಿ ಉತ್ತಮವಾಗಿ ಬಾಳುತ್ತಿರುವಂತಹ ಒಂದು ಅತಿ ಬುದ್ಧಿವಂತ ಪ್ರಾಣಿ ಅಂತ ಅನಿಸಿಕೊಂಡಿದ್ದಾನೆ. ಈ ಸನ್ನಿವೇಶದಲ್ಲಿ ವೈಜ್ಞಾನಿಕವಾಗಿ ಅಧ್ಯಯನ ಸಾಮರ್ಥ್ಯ ಕೂಡ, ಸಂಶೋಧನಾ ಸಾಮರ್ಥ್ಯ ಕೂಡ ತುಂಬಾ ನಮ್ಮಲ್ಲಿ ಬೆಳೆದು ಮನುಷ್ಯ ಅತೀ ಬುದ್ಧಿವಂತ ಪ್ರಾಣಿ ಎನಿಸಿಕೊಂಡ ಈ ಸಂದರ್ಭದಲ್ಲಿ ನಮ್ಮ ಸುತ್ತಮುತ್ತ ಪರಿಸರದ ಬಗ್ಗೆ, ಕ್ರಿಮಿ ಕೀಟ, ಪ್ರಾಣಿ ಪಕ್ಷಿ ಸಂಕುಲದ ಬಗ್ಗೆ ತುಂಬಾನೇ ಒಂದು ಸಂಶೋಧನೆಯನ್ನ ಮಾಡಿ ಅವುಗಳ ಪ್ರತಿಯೊಂದು ಕೂಲಂಕುಷವಾಗಿ ಅವರ ಚಲನವಲನಗಳ ಬಗ್ಗೆಯೂ ಅಧ್ಯಯನ ಮಾಡಿ ಸಾಧಿಸಿದ್ದಾನೆ. ಅಂತಹ ನಾವು ಮನುಜ ದೇಹದ ಪ್ರತಿಯೊಂದು ಅಂಗಗಳ ಬಗ್ಗೆಯೂ ಅಧ್ಯಯನ ಮಾಡಿ ಅವುಗಳ ಉಪಯೋಗ, ವಿಶೇಷತೆಯನ್ನ ಅರಿತಿದ್ದಾನೆ. ಈ ಎಲ್ಲ ಸಾಧನೆಯನ್ನ ಮಾಡಿಕೊಂಡು ಮನುಜ ಮುಂದುವರಿತಾ ಇದ್ದ ಈ ಸಂದರ್ಭದಲ್ಲಿ ಏನೂ ಸಾಧಿಸದೇ ಇದ್ದರೂ ಕೂಡ ಕೆಲವೊಂದು ಸಮಯದಲ್ಲಿ ಸತ್ತ ಮೇಲೂ ಕೂಡ ನಮ್ಮ ದೇಹವನ್ನ ದಾನ ಮಾಡಿ ನಾವು ಸಾರ್ಥಕತೆಯನ್ನ ಪಡೆಯಬಹುದು ಅಂತ ನಾವು ಈ ನಮ್ಮ ಅಭಿಯಾನದ ಮೂಲಕ ದೇಹಾಂಗ ದಾನ ಜಾಗೃತಿ ಸಮಿತಿ ಹಾಗೂ ಸಾಹಿತ್ಯ ಪರಿಷತ್ತಿನ ಮೂಲಕ ನಾವು ಜನರಲ್ಲಿ ಜಾಗೃತಿಯನ್ನ ಬೆಳೆಸ್ತಾ ಬಂದಿದ್ದೇವೆ. ಇದಕ್ಕೆ ಪೂರಕವಾಗಿ ಮೊದಲೆಲ್ಲ ಪುರಾಣ ಶಾಸ್ತ್ರಗಳಲ್ಲಿ ಈ ತರಹ ಒಂದು ಹೇಳಿಕೆ ಇದೆ ಅಂತ ಜನರಲ್ಲಿ ಒಂದು ನಂಬಿಕೆ ಇತ್ತು. ಅದೇನೆಂದರೆ, ಒಂದು ಜೀವಿ ಈ ಭೂಮಿಯ ಮೇಲೆ ಹುಟ್ಟಿ ಬಂದ ಮೇಲೆ ಅವನು ಮರಣ ಹೊಂದಿದ ಮೇಲೆಯೂ ಸಹ ಅವನು ಪಡೆದುಕೊಂಡು ಬಂದಂತಹ ತನ್ನ ಎಲ್ಲ ಅಂಗಾಂಗಗಳನ್ನು ವಿರೂಪಗೊಳಿಸದೆ ಹಾಗೆಯೇ ಹೋಗಬೇಕು, ಇಲ್ಲದಿದ್ದರೆ ಅವನಿಗೆ ಇಲ್ಲಿ ಮುಕ್ತಿ ಸಿಗುವುದಿಲ್ಲ ಅನ್ನುವಂಥ ಒಂದು ತಪ್ಪು ಪರಿಕಲ್ಪನೆ ನಮ್ಮೆಲ್ಲ ಹಿಂದಿನ ಜನ ಸಾಮಾನ್ಯರಲ್ಲಿ ಒಂದು ಮೂಡಿ ಬಂದಿತ್ತು. ಇದರಿಂದಾಗಿ ಒಂದು ಪ್ರಕಾರದ ಹಿಂಜರಿಕೆ ನಮ್ಮಲ್ಲೆಲ್ಲ ಇತ್ತು. ಆದರೆ ಬರ್ತಾ ಬರ್ತಾ ನಾವು ಈ ಜಾಗೃತಿ ಕಾರ್ಯಕ್ರಮವನ್ನ ಹೆಚ್ಚಿನ ಪ್ರಮಾಣದಲ್ಲಿ ಜನರಲ್ಲಿ ಮೂಡಿಸ್ತಾ ಬಂದ ಮೇಲೆ ಆ ತಪ್ಪು ತಿಳುವಳಿಕೆ, ಅಪನಂಬಿಕೆ ದೂರವಾಗಿ ಈಗ ನಾವು ಮರಣಿಸಿಯೂ ಸಹ 4 ಜನರಿಗೆ ನಮ್ಮ ದೇಹದಿಂದ ಅಂಗಾಂಗ ದಾನ ಮಾಡುವ ಮೂಲಕ, ನೇತ್ರದಾನ ಮಾಡುವ ಮೂಲಕ ಉಪಯೋಗವಾದರೆ ಅಲ್ಲಿ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಎಂಬುವಂತಹ ಒಂದು ಭಾವ ನಮ್ಮಲ್ಲಿ ಈಗ ಮೂಡಿ ಬಂದಿದೆ. ಹಾಗಾಗಿ ಹೆಚ್ಚಿನ ಜನರು ಈಗ ದೇಹಾಂಗ ದಾನ ಹಾಗೂ ಅಂಗಾಂಗ ದಾನ, ನೇತ್ರದಾನವನ್ನ ಮಾಡಲಿಕ್ಕೆ ಮುಂದೆ ಬರ್ತಾ ಇದ್ದಾರೆ. ಇದೊಂದು ನಮಗೆ ಸಂತೋಷದ ಸಂಗತಿಯಾಗಿದೆ. ಮೊದಲೆಲ್ಲ ಇರುವಂತಹ ಒಂದು ಆ ನಂಬಿಕೆಯನ್ನ ಇತ್ತೀಚಿನ ನಮ್ಮ ತಜ್ಞರು, ವೈದ್ಯರು ಸಹ, ರಾಜಕೀಯ ಮುಖಂಡರು ಮತ್ತು ಸಂಘ ಸಂಸ್ಥೆಗಳು ಕೂಡ ಈ ವಿಷಯದ ಬಗ್ಗೆ ದೇಹಾಂಗಗಳನ್ನು ದಾನ ಮಾಡುವುದರ ಮೂಲಕ ಯಾವುದೇ ನಮಗೆ ತಪ್ಪು ಪರಿಕಲ್ಪನೆ ಇರಬಾರದು, ಇದರಿಂದನೂ ಸಹ ನಾವು 4 ಜನರಿಗೆ ಉಪಯೋಗವಾಗುವ ಮೂಲಕ ನಮ್ಮ ಹೆಸರನ್ನ ಮುಂದಿನ ಪೀಳಿಗೆಯಲ್ಲಿ ಉಳಿಸಿಕೊಳ್ಳಬಹುದು ಎನ್ನುವ ಬಗ್ಗೆ ಪ್ರತಿಯೊಬ್ಬರಲ್ಲಿ ಜಾಗೃತಿ ಮೂಡಿಸುತ್ತಾ ಬಂದಿರುವ ಕಾರಣ ಈಗ ಹೆಚ್ಚಿನ ಪ್ರಮಾಣದಲ್ಲಿ ದೇಹಾಂಗದಾನ ನಮ್ಮೆಲ್ಲ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಆಗ್ತಾ ಇದೆ. ಕೆಲವೊಂದು ಬಾರಿ ಆಕಸ್ಮಿಕವಾಗಿ ಅಪಘಾತವಾದಾಗ, ತೀವ್ರವಾಗಿ ಗಾಯಗೊಂಡು ಮೆದುಳು ನಿಷ್ಕ್ರಿಯವಾದಾಗ ವ್ಯಕ್ತಿ ಬದುಕಲು ಸಾಧ್ಯವಿಲ್ಲ ಎನ್ನುವ ಪರಿಸ್ಥಿತಿಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಸಮೀಪದ ಸಂಬಂಧಿಗಳು ಹಾಗೂ ಅವರ ನೆಂಟರಿಷ್ಟರು, ಮನೆಯ ಜನರು ಆ ಸಮಯದಲ್ಲಿ ಒಂದು ದೃಢ ನಿರ್ಣಯ ತೆಗೆದುಕೊಂಡು ಮೆದುಳು ನಿಷ್ಕ್ರಿಯಗೊಂಡು ಸಾಯಲಿರುವಂತಹ ವ್ಯಕ್ತಿಯ ದೇಹದ ಹೃದಯದಾನ, ಕಣ್ಣು ಹಾಗೂ ಮೂತ್ರಪಿಂಡ, ಶ್ವಾಸಕೋಶ, ಯಕೃತ್ತು, ಚರ್ಮ ಹಾಗೂ ಇತ್ತೀಚೆಗೆ ಯಕೃತ್ತಿನ ಭಾಗ, ಕರುಳಿನ ಭಾಗವನ್ನೂ ಸಹ ಈಗ ದಾನ ಮಾಡಲಿಕ್ಕೆ ಸಾಧ್ಯವಿದೆ. ಒಬ್ಬ ವ್ಯಕ್ತಿಯು ಮರಣಿಸಿದ ನಂತರ ತನ್ನ ನೇತ್ರವನ್ನು ದಾನ ಮಾಡಿದರೂ ಸಹ ಆ ನೇತ್ರದಾನದ ಮೂಲಕ 4 ಜನರಿಗೆ ಅವರು ಕಣ್ಬೆಳಕಾಗಬಹುದು. ಆ 4 ಜನರು ತಮ್ಮ ಒಂದು ಅಂಧತ್ವ ನಿವಾರಣೆಯ ಮೂಲಕ ಹೊರ ಜಗತ್ತನ್ನ ಕಾಣಬಹುದು. ಆದ್ದರಿಂದ ಆದಷ್ಟು ಜನ ನೇತ್ರದಾನ ಹಾಗೂ ಅಂಗಾಂಗ ದಾನವನ್ನ ಮಾಡಲಿಕ್ಕೆ ಈಗ ಮುಂದೆ ಬರಬೇಕಂತ ನಾವು ಕರೆಯನ್ನ ಕೊಡ್ತೇವೆ. ದೇಹಾಂಗ ದಾನದ ಮೂಲಕ, ದೃಷ್ಟಿದಾನದ ಮೂಲಕ ಹಾಗೂ ಅಂಗಾಂಗ ದಾನದ ಮೂಲಕ ನಾವು ಇನ್ನಿತರ ಮರಣಿಸಿದ ನಂತರವೂ ಸಹ ಇನ್ನಿತರರಲ್ಲಿ ಒಂದು 5-6 ಜನರಲ್ಲಿ ಉಸಿರೆಳೆಯುತ್ತಿರುವಂತೆ ಹಾಗೂ ಈ ಜಗವನ್ನ ನೋಡುತ್ತಿರುವಂತೆ ಮಾಡಬಹುದು ಎನ್ನುವ ಒಂದು ದೃಢ ವಿಶ್ವಾಸ ನಮ್ಮಲ್ಲಿದೆ.
ಹಾಗೂ ಈ ಸುಟ್ಟು ಬೂದಿಯಾಗಿ ಹೋಗುವ ಬದಲು ಅವಶ್ಯಕತೆ ಇರುವಂತಹ ವ್ಯಕ್ತಿಗಳಿಗೆ ಅಂಗಾಂಗ ಕಸಿ ಮಾಡಿದರೆ ಆ ವ್ಯಕ್ತಿ ಮುಂದಿನ 25 ವರ್ಷಗಳ ಅಥವಾ 25ಕ್ಕಿಂತಲೂ ಹೆಚ್ಚು ವರ್ಷಗಳ ಕಾಲ ಬದುಕಬಹುದು. ಈ ಮೂಲಕ ನಾವು ಸಮಾಜಕ್ಕೆ ಕೊಡುಗೆ ನೀಡಿದಂತಾಗುತ್ತದೆ ಅಂತ ಹೇಳಿ ನಾವೆಲ್ಲರೂ ಈಗ ದೇಹಾಂಗದಾನ ಮಾಡೋಣ. ಈ ಮೂಲಕ ದೇಹಾಂಗದಾನ ಮಾಡಲಿಕ್ಕೆ ಜನರಲ್ಲಿ ಹೆಚ್ಚಿನ ನಾವೊಂದು ಪ್ರೇರೇಪಣೆಯನ್ನ ನೀಡೋಣ, ಜಾಗೃತಿ ಮೂಡಿಸೋಣ. ಈ ಸಮಯದಲ್ಲಿ ನನ್ನ ಒಂದು ಈ ದೇಹಾಂಗದಾನ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ರಚಿಸಿದಂತಹ ಒಂದು ಕವನವನ್ನ ಇಲ್ಲಿ ತಮ್ಮ ಮುಂದೆ ಪ್ರಸ್ತುತ ಮಾಡಲಿಕ್ಕೆ ಬಯಸ್ತೇನೆ. ಕವನದ ಶೀರ್ಷಿಕೆ ಆಶಾ ಕಿರಣವಾಗು. ದೇವರು ಸೃಷ್ಟಿಸಿದ ಅದ್ಭುತ ಸೃಷ್ಟಿ ಈ ದೇಹವು, ದೇವರು ಸೃಷ್ಟಿಸಿದ ಅದ್ಭುತ ಸೃಷ್ಟಿ ಈ ದೇಹವು, ಪಂಚೇಂದ್ರಿಯಗಳಲ್ಲೊಂದಾದ ನಯನವು, ಪಂಚೇಂದ್ರಿಯಗಳಲ್ಲೊಂದಾದ ನಯನವು, ಸಾವಿನಾಚೆಗೂ ಜಗವ ಕಾಣುವ ತುಡಿತದಲ್ಲಿ, ಸಾವಿನಾಚೆಗೂ ಜಗವ ಕಾಣುವ ತುಡಿತದಲ್ಲಿ, ಸಂಕಲ್ಪದಿ ಸಾರ್ಥಕತೆ ಪಡೆದು ಧನ್ಯತೆಯಲಿ, ಸಂಕಲ್ಪದಿ ಸಾರ್ಥಕತೆ ಪಡೆದು ಧನ್ಯತೆಯಲಿ, ಇರುವ ಮೂರು ದಿನಗಳಲ್ಲಿ ಸೆಣಸುತ, ಇರುವ ಮೂರು ದಿನಗಳಲ್ಲಿ ಸೆಣಸುತ, ಬದುಕಿ ಜಯದ ಮುನ್ನುಡಿ ಬರೆಯುತ, ಬದುಕಿ ಜಯದ ಮುನ್ನುಡಿ ಬರೆಯುತ, ವ್ಯರ್ಥ ಮಾಡದಿರಿ ಈ ನಶ್ವರ ಕಾಯವನು, ಅಕ್ಷಿದಾನದಿ ಮೆರೆದು ಮಾನವೀಯತೆಯನು, ವ್ಯರ್ಥ ಮಾಡದಿರಿ ಈ ನಶ್ವರ ಕಾಯವನು, ಅಕ್ಷಿದಾನದಿ ಮೆರೆದು ಮಾನವೀಯತೆಯನು, ನೇತ್ರಗಳ ದಾನವನ್ನು ನೀ ಮಾಡುತ್ತಲಿ, ನೇತ್ರಗಳ ದಾನವನ್ನು ನೀ ಮಾಡುತ್ತಲಿ, ಅಂಧರ ಬದುಕಿಗೆ ಆಶಾ ಕಿರಣವಾಗು, ಅಂಧರ ಬದುಕಿಗೆ ಆಶಾ ಕಿರಣವಾಗು, ಕುರುಡಗೆ ಜಗವ ತೋರುವ ಬೆಳಕಾಗುತ್ತಲಿ, ಕುರುಡಗೆ ಜಗವ ತೋರುವ ಬೆಳಕಾಗುತ್ತಲಿ, ಕರ್ಣನಂತೆ ನೀ ಮಹಾದಾನಿಯಾಗು. ಮರಣವೇ ಪ್ರಾಪ್ತಿಯಾದರೂ ಕೂಡ ಅದು ಅಮರ ಜೀವನಕ್ಕೆ ನಾಂದಿಯಾಗುವುದು, ಅಮರ ಜೀವನಕ್ಕೆ ನಾಂದಿಯಾಗುವುದು. ಮಾಡಿದ ಮೌಲ್ಯಯುತ ದಾನವಿದು, ಮಾಡಿದ ಮೌಲ್ಯಯುತ ದಾನವಿದು, ಜೀವನದ ಮಹಾಪುಣ್ಯದ ಕಾರ್ಯವದು, ಜೀವನದ ಮಹಾಪುಣ್ಯ ಕಾರ್ಯವದು. ಇತ್ತೀಚೆಗೆ ನಮ್ಮಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ಸಿದ್ದಾಪುರ ಭಾಗದ ಒಬ್ಬ ಆಟೋ ಚಾಲಕ ಬೆಂಗಳೂರಿನಲ್ಲಿ ಆಟೋ ಚಾಲನೆ ಮಾಡುತ್ತಿದ್ದಾಗ ಅಪಘಾತದಲ್ಲಿ ಅವರ ಮೆದುಳು ನಿಷ್ಕ್ರಿಯಗೊಂಡು ಆ ಕ್ಷಣದಲ್ಲಿ ಅವರ ಮನೆಯವರು, ನೆಂಟರಿಷ್ಟರು ಒಂದು ದೃಢ ನಿರ್ಧಾರ ಮಾಡಿ ಅವರ ಅಂಗಾಂಗವನ್ನು ದಾನ ಮಾಡಿದರು. ಈ ಮೂಲಕ ಸಿದ್ದಾಪುರ ತಾಲೂಕಿನ ವಿನಾಯಕ ನಾಯ್ಕ್ ಎಂಬುವರು 8 ಜನರಿಗೆ ಬಾಳಿಗೆ ಬೆಳಕನ್ನ ನೀಡಿ ದೇಹ ಅಂಗಾಂಗ ದಾನ ಮಾಡಿ ಅವರು ಸಾರ್ಥಕತೆಯನ್ನ ಮೆರೆದರು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹಾಗೂ ದೇಹಾಂಗದಾನ ಜಾಗೃತಿ ಸಮಿತಿಯ ನಮ್ಮೆಲ್ಲ ಕಾರ್ಯವನ್ನ ಶ್ಲಾಘಿಸಿ ನಮ್ಮ ಕರ್ನಾಟಕ ಸರ್ಕಾರದ ಆರೋಗ್ಯ ಇಲಾಖೆಯು ಸಹ ಪ್ರತಿಯೊಂದು ಜಿಲ್ಲಾ ಕೇಂದ್ರದಲ್ಲಿ ನೇತ್ರದಾನ ಹಾಗೂ ಅಂಗಾಂಗ ದಾನದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಒಂದು ವಿಭಾಗವನ್ನೇ ಈಗ ಆರಂಭಿಸಲು ಮುಂದಾಗಿದ್ದು ಒಂದು ಸಂತಸದ ಸಂಗತಿಯಾಗಿದೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ sottokarnataka ಎಂಬ ವೆಬ್ಸೈಟ್ನಲ್ಲಿ ಜೀವನ ಜೀವ ಸಾರ್ಥಕತೆ ಎಂಬ ಒಂದು ಕಾರ್ಯಕ್ರಮವನ್ನು ಇತ್ತೀಚೆಗೆ ಚಾಲನೆ ನೀಡಲಾಗಿದೆ. ಇದರಲ್ಲಿ ಅಂಗಾಂಗ ದಾನ, ನೇತ್ರದಾನ, ದೇಹಾಂಗ ದಾನವನ್ನು ಮಾಡುವಂತಹವರು ಈ ಅಂಗಾಂಗ ದಾನ ಪ್ರತಿಜ್ಞೆಯನ್ನ ಅಭಿಯಾನದಲ್ಲಿ ಪಾಲ್ಗೊಂಡು ಕೈಗೊಳ್ಳಬಹುದು ಅಂತ ಹೇಳ್ತೇನೆ. ಈ ಮೂಲಕ ತಾವು ಮರಣದ ನಂತರವೂ ಸಹಿತ ಸಾವಿನಾಚೆಗೂ ಒಂದು ಸಾರ್ಥಕತೆ ಎನ್ನುವಂತಹ ಭಾವವನ್ನ ಪಡೆಯಬಹುದು. ಈ ಮೂಲಕ ಅವಶ್ಯಕತೆಯಲ್ಲಿ ಇರುವಂತಹ ಅತ್ಯಂತ ಅಂಗಾಂಗಗಳ ಅವಶ್ಯಕತೆ ಇರುವಂತಹ ಜನರಿಗೆ ಬಾಳಿಗೆ ಬೆಳಕಾಗಬಹುದು. ಈ ಮೂಲಕ sottokarnatakaದಲ್ಲಿ ಇತ್ತೀಚೆಗೆ ನೋಂದಣಿ ಕಾರ್ಯ ತುಂಬಾ ಹೆಚ್ಚಾಗಿ ಬೆಳೀತಾ ಇದೆ. ಪುನೀತ್ ರಾಜ್ಕುಮಾರ್ ಅವರ ನಿಧನದ ನಂತರ ನೇತ್ರದಾನ ತೀರಾ ಗಣನೀಯ ಪ್ರಮಾಣದಲ್ಲಿ ಹೆಚ್ಚಿಗೆ ಕಂಡು ಬಂದಿದ್ದು, ಅತಿ ಹೆಚ್ಚಿನ ಅವರ ಅನುಯಾಯಿಗಳು ನೇತ್ರದಾನವನ್ನ ಮಾಡಿದ್ದು ಈ ಸಮಯದಲ್ಲಿ ನಾವು ನೆನಪಿಸಿಕೊಳ್ಳುತ್ತಾ ದೇಹಾಂಗ ದಾನ ಮಾಡೋಣ, ಅಂಗಾಂಗ ದಾನದ ಮೂಲಕ ಇತರರ ಜೀವವನ್ನ ಉಳಿಸುವ ಕಾರ್ಯ ಮಾಡೋಣ. ಈ ಮೂಲಕ ನಾವು ಅಂಗಾಂಗ ದಾನ ಪ್ರತಿಜ್ಞೆಯನ್ನ ಮಾಡೋಣ, ಸಾರ್ವಜನಿಕ ಜಾಗೃತಿಯನ್ನ ಮೂಡಿಸೋಣ.
ದೇಹಾಂಗ ದಾನ ಈ ಕುರಿತು ಮಾತನಾಡಿದವರು ದಾಂಡೇಲಿಯ ದೀಪಾಲಿ ದೀಪಕ್ ಸಾವಂತ್.